ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರೋ ತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರ ಕಾಲು ಮುರಿದು ಕೈಯಾಗ ಕೊಡ್ತಾರ ಮಾತ್ರ. ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಹಿಡಿದು ದಿವಸ ಒಂದು ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹಿಡಿದು ದಿವಸ ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹುಕ್ಕೇರಿ ತಾಲೂಕಿನ ಕತ್ತಿ ಕುಟುಂಬ, ಪಾಟೀಲ್ ಕುಟುಂಬ ಎಲ್ಲಿ ತಕ ಹುಕ್ಕೇರಿ ತಾಲೂಕಿನಾಗ ಅದಾರ, ನಮ್ಮ ಜೀವ ಇರೋ ತಕ ಹೊರಗಿನವ್ರಿಗೆ ಹೆಜ್ಜೆ ಹಾಕಾಕ್ ಕೊಡುದಿಲ್ಲ. ಹಾಕಾಕ ಪ್ರಯತ್ನ ಮಾಡ್ರ ಕಾಲು ಮುರಿದು ಕೈಯಾಗ ಕೊಡ್ತಾರ ಮಾತ್ರ. ಎಚ್ಚರ್ಲೆ ಬದುಕಬೇಕು ಅವ್ರು, ಎಚ್ಚರ್ಲೆ. ಹಿಡಿದು ದಿವಸ ಒಂದು ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹಿಡಿದು ದಿವಸ ಆಟ ಬೇರೆ, ಇನ್ನು ಮುಂದಿನ ಆಟ ಬೇರೆ. ಹುಕ್ಕೇರಿ ತಾಲೂಕಿನ.